ನಮಸ್ಕಾರ. ಇವತ್ತು ನಮ್ಮ ಆ ರವಿ ಅಣ್ಣ ಅವರು, ಶೇಖಣ್ಣ ಅವರು, ರಘು ಅವರು, ವಿನಾಯಕ್ ಸರ್ ಅವರು, ಮತ್ತೆ ಎಲ್ಲ ನಮ್ಮ ಈ ಭಾಗದ ಎಲ್ಲ ಮುಖಂಡರು ಎಲ್ಲರೂ ಸಹ ಇವತ್ತು, ಅಣ್ಣಯ್ಯ ಸರ್ ಅವರು ಎಲ್ಲರೂ ಇವತ್ತು ಬಂದಿದ್ದೀರಾ. ಮಹಿಳೆಯರು ಇವತ್ತು ನಮ್ಮ ಟ್ರಾನ್ಸ್ಪೋರ್ಟ್ ಆ ಅಸೋಸಿಯೇಷನ್ ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಆಮೇಲೆ ಪ್ರತಿಯೊಬ್ಬ ಸಂಘ ಸಂಸ್ಥೆ ಮಹಿಳೆಯರು ಎಲ್ರೂ ಇವತ್ತು ಒಂದು ತಿಂಗಳಿಂದ ನಿಜವಾಗ್ಲೂ ನಾನ್ ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಯಾಕಂದ್ರೆ ನೀವು ಪ್ರತಿಯೊಬ್ರು ನನ್ನ ನಿಮ್ಮ ಸ್ವಂತ ಮಗಳ ತರ, ನಿಮ್ಮ ಸ್ವಂತ ತಂಗಿ ತರ. ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಬಂದಿದ್ದಾರೆ. ನೀವು ನಿಜವಾಗ್ಲೂ ಆಶೀರ್ವಾದ ಮಾಡ್ತಿದ್ದೀರಿ. ಯಾಕಂದ್ರೆ ನೀವು ನನ್ನನ್ನ ಒಬ್ಬ ಎಂ ಎಲ್ ಎ ಆಗಿ ಗ್ರೌಂಡ್ ಅಲ್ಲಿ ಕೆಲಸ ಮಾಡೋದ್ ನೋಡಿದಿರಿ. ಇದೇ ಜಾಗದಲ್ಲಿ ಬಂದು ನಾವು ಕೋವಿಡ್ ಟೈಮ್ ಅಲ್ಲಿ ನಮ್ಮ ಆಟೋ ಚಾಲಕರೆಲ್ಲ ಸಹೋದರಿಗೆ ಆ ಕಷ್ಟ ಕಾಲದಲ್ಲಿ ನಾವು ರೇಷನ್ ಕಿಟ್ ಕೊಟ್ಟಿದ್ದೀವಿ. ಈಗ ನೋಡಿ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ನಮ್ಮ ನಿಜವಾಗ್ಲೂ ಈಗ ಈ ಇದೇ ಟರ್ಮ್ ಅಲ್ಲ, ಲಾಸ್ಟ್ ಟೈಮು ನಮ್ಮ ತಂದೆಯವರು ಸಾರಿಗೆ ಮಂತ್ರಿಯಾಗಿ ಎಲ್ಲ ನಮ್ಮ ಟ್ರಾನ್ಸ್ಪೋರ್ಟಿನ ಎಲ್ಲ ಎಲ್ರಿಗೂನು ನಿಜವಾಗ್ಲೂ ತುಂಬಾ ಒಳ್ಳೇದಾಗಿದೆ ಅಂತ ನಾವೆಲ್ರೂ ಇವತ್ತು ಬಂದಿರೋದು, ಸಪೋರ್ಟ್ ಮಾಡ್ತಿರೋದು. ನಾನು ಎಲ್ರಿಗೂ ನಾನು ಅನಂತ ಅನಂತ ಧನ್ಯವಾದ ಹೇಳ್ಬೇಕು ಅಂತ ಬಯಸ್ತೀನಿ. ಇವಾಗ ಹತ್ತು ವರ್ಷದಿಂದ ಆ ನಾವೆಲ್ಲರೂ ಸಹ ನೋಡ್ತಾ ಇದೀವಿ, ಜನ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು. ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ, ಚಾ ಲಾರಿ ಡ್ರೈವರ್ಸ್ ಪ್ರತಿಭಟನೆ ಮಾಡ್ತಿದ್ದಾರೆ. ಹಾಗಾಗಿ ಬಡವರಾಗಿರ್ಲಿ, ಮಧ್ಯಮ ವರ್ಗದವರಾಗಿರ್ಲಿ, ರೈತರಾಗಿರ್ಲಿ, ಮಹಿಳೆಯರಾಗಿರ್ಲಿ, ಯಾರಿಗೂ ಒಂದ್ ಒಂದೂ ಒಳ್ಳೆ ಕೆಲ್ಸ ಆಗಿಲ್ಲ. ಅಚ್ಚೇ ದಿನ ಅಂತೂ ಈ ಅಂಬಾನಿ ಅದಾನಿ ಬಿಟ್ಟು ಯಾರಿಗೂ ಬಂದಿಲ್ಲ. ಈಗ ಇಲ್ಲೂ ಅಷ್ಟೇ ಐದ್ ವರ್ಷ ಇಪ್ಪತ್ತೈದು ಜನ ಬಿಜೆಪಿ ಸಂಸದರು ಹೋಗಿದ್ದಾರೆ. ಅವರಿಂದ ಏನ್ ಪ್ರಯೋಜನ ಆಯ್ತು? ಏನೂ ಇಲ್ಲ. ಈಗ ನಮ್ಮ ಕನ್ನಡಿಗರ ಪರ ಅವರು ಮಾತಾಡ್ಬೇಕಿತ್ತು, ಹೋರಾಟ ಮಾಡ್ಬೇಕಿತ್ತು ಪಾರ್ಲಿಮೆಂಟ್ ಅಲ್ಲಿ. ನಮಗೆ ಬಹಳ ಮೋಸ ಆಗಿದೆ, ಅನ್ಯಾಯ ಆಗಿದೆ ಇವರಿಂದ. ನಮ್ಮ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ಆಗ್ತಿದೆ. ಅದೇ ಅಲ್ಲ, ಈಗ ಬಹಳ ಒಂದು ಫಸ್ಟ್ ಆಫ್ ಆಲ್ ಗ್ರೌಂಡ್ ಅಲ್ಲೇ ಇರ್ಲಿಲ್ಲ ಸ್ಥಳೀಯ ಸಂಸದರು ಮತ್ತೆ ಬಿಜೆಪಿ ಅಭ್ಯರ್ಥಿ. ಜನ ಯಾಕೆ ಓಟ್ ಹಾಕ್ತಾರೆ, ಯಾಕೆ ಗೆಲ್ಲಿಸ್ತಾರೆ ಅಂದ್ರೆ ಒಳ್ಳೆ ಕೆಲಸ ಮಾಡಿ, ಜನರ ಜೊತೆ ಇರಿ, ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗಿ, ಆಮೇಲೆ ವಿಶೇಷವಾಗಿ ಜನರಿಗೆ ಒಳ್ಳೇದ್ ಮಾಡಿ, ಏನೇನು ಕಷ್ಟ ಸುಖ ಇದೆಯೋ, ಏನೇನು ಸಮಸ್ಯೆಗಳಿದೆಯೋ ಅದನ್ನ ಸಾಲ್ವ್ ಮಾಡಿ. ನಿಮ್ದೇ ಸರ್ಕಾರ ಇದ್ದಿದ್ದು ನಾಲ್ಕು ವರ್ಷ, ಇಲ್ಲಿ ಬಿಜೆಪಿ ಸರ್ಕಾರ, ಕೇಂದ್ರದಲ್ಲೂ ನಿಮ್ದೇ ಇದ್ದಿದ್ದು ಡಬಲ್ ಇಂಜಿನ್ ಸರ್ಕಾರ. ನೀವ್ ಮನ್ಸ್ ಮಾಡಿದ್ರೆ ಮಾಡ್ಬೋದಾಗಿತ್ತು, ಆದ್ರೆ ಮಾಡ್ಲಿಲ್ಲ. ಜನ ಈಗ ಜನರಿಗೆ ಈಗ ಸಾಕಾಗೋಗಿದೆ. ನಮ್ಮ ಇಡೀ ಬೆಂಗಳೂರು ದಕ್ಷಿಣನೇ ಇಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು ಬದಲಾವಣೆಯ ಅಲೆ ಇದೆ. ನಾನು ಎಲ್ರಿಗೂ ನಾನು ಹಿಂದೆ ನಾನು ಹೇಗೆ ಕೆಲಸ ಮಾಡಿದ್ನು, ಮುಂದೆನೂ ಅಷ್ಟೇ ನಿಮ್ಮ ತಂಗಿ ತರ, ನಿಮ್ಮ ಮನೆ ಮಗಳ ತರ ನಾನು ಕೆಲಸ ಮಾಡ್ತೀನಿ. ಇದು ತಾವೆಲ್ರೂ ಬಂದು ಅದೇ ಹೇಳ್ತಿದ್ದೀರಿ. ಸುಮಾರು ಒಂದು ಎರಡು ತಿಂಗಳಿಂದ ತಾವೇ ಆ ಸ್ವಂತ ಇಂಟ್ರೆಸ್ಟ್ ಇಂದ ತಮ್ಮ ತಮ್ಮ ಭಾಗಗಳಲ್ಲಿ ನೀವು ಪ್ರತಿಯೊಬ್ಬರಿಗೂ ನೀವು ಹೇಳ್ತಿದ್ದೀರಾ. ಯಾಕಂದ್ರೆ ನಮ್ಗೆ ಇದು ನಿಮ್ ನಮ್ಮ ಅಭಿವೃದ್ಧಿ ಪ್ರಶ್ನೆ, ನಮಗೆ ಒಳ್ಳೇದಾಗ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕು ಅಂದ್ರೆ ಒಳ್ ಒಂದು ಒಳ್ಳೆ ಅಭ್ಯರ್ಥಿ ಬೇಕು, ಸಮಾಜದಲ್ಲಿ ಸೌಹಾರ್ದತೆ ಇರ್ಬೇಕು, ಶಾಂತಿ ನೆಮ್ಮದಿ ಇರ್ಬೇಕು, ನಮ್ಗೆ ಒಳ್ಳೆ ಅಭಿವೃದ್ಧಿ ಆಗ್ಬೇಕು. ನಾನು ಮುಂದೆ ನಮ್ಮ ನಾಲ್ಕು ವರ್ಷ ನಮ್ಮ ಕರ್ನಾಟಕದ ಅಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ. ಮುಂದೆನೂ ಅಷ್ಟೇ ಜೂನ್ ನಾಲ್ಕನೇ ತಾರೀಕು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾಂಗ್ರೆಸ್ ಇಂಡಿಯಾ ಅಲಯನ್ಸೇ ಬರೋದು. ಯಾಕಂದ್ರೆ ಜನರಿಗೆ ಬೇಡ ಒಂದ್ ಪೈಸಾ ಡೆವಲಪ್ಮೆಂಟ್ ಇಲ್ಲ ಅಂತ. ಹಾಗಾಗಿ ಎಲ್ರಿಗೂ ಧನ್ಯವಾದಗಳು, ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಇಪ್ಪತ್ತಾರನೇ ತಾರೀಕು ದಯವಿಟ್ಟು ಎಲ್ರಿಗೂ ನಾವು ಹೇಳಿ ವೋಟ್ ಹಾಕ್ಸೋಣ ಅಂತ ನಾನು ಮನವಿ ಮಾಡ್ತೀನಿ.
ಮೇಡಮ್ ಅವರು ಎರಡು ಮಾತಾಡ್ತಾರೆ.
ಧನ್ಯವಾದಗಳು. ನಾನು ನನಗೆ ಇಪ್ಪತ್ತು ವರ್ಷಗಳಿಂದ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರಾಗ್ಲಿ, ನಮ್ಮ ಸೌಮ್ಯ ರೆಡ್ಡಿ ಅವರಾಗ್ಲಿ, ಅವರ ತಾಯಿ ಆಗ್ಲಿ ನಮ್ಗೆ ಅವರು ತುಂಬಾ ಸಹಾಯ ಮಾಡಿದ್ದಾರೆ. ನಾನು ಒಬ್ಬ ವ್ಯಾಪಾರಸ್ಥೆ, ನನಗೆ ಯ- ಒಳ್ಳೇದಕ್ಕೆ ನಾನು ಬೆಲೆ ಕೊಡೋಳು. ನಮ್ಮ ಹೆಣ್ಣು ಮಗಳು, ಎ- ಹೆಣ್ಣು ಮಕ್ಕಳಿಗೆ ಎಲ್ಲ ಕಷ್ಟ ಸುಖಗಳು ತುಂಬಾ ಅರ್ಥ ಆಗೋದು. ಆದ್ರಿಂದಾನೇ ನಾವು ಇವತ್ತು ಸೌಮ್ಯ ರೆಡ್ಡಿ ಅವರು ಸಂಪೂರ್ಣ ಗೆದ್ದು ಎಂ ಪಿ ಆಗಿ ಆ, ಬರ್ಬೇಕು ಅಂತ ನಮ್ಮ ಆಶಯ. ಇಲ್ಲಿರೋರು ಎಲ್ಲರೂನು ನಮ್ಮ ವಿವಿಪುರಂ ಆಗ್ಲಿ, ಪಾರ್ವತಿಪುರಂ ಅವರು, ನಮ್ದು ಶೇಖ್ ಅಹ್ಮದ್ ದಾದಾ ಅವರು ಇಲ್ಲೇ ಇದ್ದಾರೆ. ವ- ಈ ನಮ್ಮ ಕವಿತಾ ಅವರಾಗ್ಲಿ, ಒಂದು ಇವರು ಒಂದು ಮುನ್ನೂರ್ ನಾನ್ನೂರು ಓಟುಗಳು ಹಾಕ್ತಾರೆ. ಆದ್ರಿಂದಾನೇ ಬಾಮ್ಮ ಅಂತ ಹೇಳಿ ಕರೆದೆ. ಯಾಕಂದ್ರೆ ಹೆಣ್ಣು ಮಕ್ಕಳೇ ಹೆಣ್ಣು ಮಕ್ಕಳಿಗೆ ಕಷ್ಟ ಸುಖ ಎಲ್ಲ ಗೊತ್ತಾಗೋದು, ಸಂಸಾರದ್ದು ಎಲ್ಲಾನು ಅವರೇ ನಡ್ಸ್ಕೊಂಡು ಹೋಗೋದು. ಅವರಾಗಿ ದಯವಿಟ್ಟು ಓಟ್ ಹಾಕಿ ನಮ್ಮ ಸೌಮ್ಯ ರೆಡ್ಡಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಕಳಕಳಿಯಿಂದ ಜನಗಳಲ್ಲಿ ನನ್ನ ಪ್ರಾರ್ಥನೆ.
ನಮ್ಮ ವಾಸವಿ ಕಮ್ಯುನಿಟಿಯಿಂದ ಮೇಡಮ್ಗೆ ಸಪೋರ್ಟ್ ಮಾಡಕ್ಕೆ ಎಲ್ಲರೂ ನಾವು ಡಿಸೈಡ್ ಮಾಡಿ ಹೇಳಿದ್ದೀವಿ. ಎಲ್ಲ ನಾವು ವಾಸವಿ ಸೌಮ್ಯ ರೆಡ್ಡಿ ಮೇಡಮ್ಗೆ ನಾವು ಓಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಯಾವ ಸಂಸದನೂ ಕೈಗೆ ಸಿಗಕ್ಕಿಲ್ಲ, ಇಪ್ಪತ್ತೈದು ಸಂಸದರಿಂದ ಏನು ಕೆಲಸ ಆಗಿಲ್ಲ. ಅದಕ್ಕೆ ಈ ಸರಿ ನಮ್ಮ ಧ್ವನಿ ಸೌತ್ ಕಡೆಯಿಂದ ಬರಲಿ ಅಂದ್ಬಿಟ್ಟು ಲೇಡೀಸ್ ಆಗಿದ್ರು ಅವರು ಅವರ ತಂದೆಯವರ ಪರವಾಗಿ ಐದು ವರ್ಷ ಏನ್ ಸರ್ವಿಸ್ ಮಾಡಿದಾರೋ ಅದನ್ನ ನಾವು ಕ- ಕಣ್ಣು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ಜೈ ವಾಸವಿ.
ಕೇಳ್ಕೊಳ್ಳ ದಯವಿಟ್ಟು ಕೇಳ್ಕೊಳ್ಳೋದೇಂದ್ರೆ, ಬೆಳಗ್ಗೆ ಎದ್ದು ಫಸ್ಟ್ ಓಟ್ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಓಟು ಮಿಸ್ ಮಾಡಬೇಡಿ. ಓಟು ಎಲ್ಲ ಸ- ಬಂದು ಓಟ್ ಮಾಡಿದ್ರೆ ನಾವು ಜಯ ಜಯ ಆಗೋದು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಜಯ ಆಗೋದು ಗ್ಯಾರಂಟಿ.
ಇಲ್ಲಿ ಇಲ್ಲಿ ಈಗ ಇರ್ತಕ್ಕಂಥ ಸಂಸದರು ಯಾವ ಕೆಲಸನೂ ಮಾಡಿಲ್ಲ. ಅವರಿಗೆ ಒಂದೇ ಒಂದು ಸಣ್ಣ ವಿಚಾರಕ್ಕೆ ನಾಲ್ಕು ಸಲ ಲೆಟರ್ ಕೊಟ್ಟಿದ್ದೀನಿ. ಇವತ್ತು ಚಾಲೆಂಜ್ ಮಾಡ್ತೀನಿ ಅವರಿಗೆ. ಅವ್ರ ನನ್ನ ನಂಬರ್ ಇದೆ ಅವ್ರ ಹತ್ರ, ಡೈರೆಕ್ಟಾಗಿ ಬರಲಿ. ಆ ಕೆಲಸ ಅವರು ನನಗಲ್ಲ, ಒಂದು ಹೆಣ್ಣು ಮಗುಗೆ ಕೆಲಸ ಕೊಟ್ಟಿದ್ದೆ, ಅದು ಯಾವ ಡಿಪಾರ್ಟ್ಮೆಂಟು ಅಂತ ಕೇಳ್ತಾರೆ. ಕೋಮು ಗಲಭೆ ಮಾಡೋದ್ರಲ್ಲಿ ನಂಬರ್ ಒನ್ನು. ಈ ಸಲ ಬದಲಾವಣೆ ಖಂಡಿತ ಆಗೇ ಆಗುತ್ತೆ. ರಾಮಲಿಂಗಾರೆಡ್ಡಿ ಅವರು ಮುಜರಾಯಿ ಮಂತ್ರಿ ಆದಮೇಲೆ ದಯವಿಟ್ಟು ಬ್ರಾಹ್ಮಣರು ಗಮನಿಸ್ಬೇಕು. ನಿಮಗೆ ಎಷ್ಟು ತೊಂದರೆ ಇತ್ತು, ನಿಮಗೆ ಸಂಬಳ ಕಮ್ಮಿ ಇತ್ತು, ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ, ಸತ್ರೆ ಮನೆ ಕಟ್ ಕೊಡ್ತಾವ್ರೆ, ಎಲ್ಲ ಮಾಡಿದ್ದಾರೆ. ಇವ್ರು ಸುಮ್ಮನೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೆ. ದಯಮಾಡಿ ಸೌಮ್ಯ ರೆಡ್ಡಿ ಅವರ ಕ್ರಮ ಸಂಖ್ಯೆ ಮೂರು, ಅದಕ್ಕೆ ತಮ್ಮ ಮತವನ್ನು ಚಲಾಯಿಸಿ ಅಧಿಕ ಮತದಿಂದ ಗೆಲ್ಲಿಸ್ಬೇಕು.